ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೆಂಗಳೂರಿನಲ್ಲಿ ಏನು ಆಗಸ್ಟ್ 7, 2024ರಂದು ಬೆಂಗಳೂರಿನ ವಸಂತ ನಗರದಲ್ಲಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ಕರ್ನಾಟಕ ದಲಿತ ಚಳುವಳಿಗೆ 50 ವರ್ಷಗಳು ತುಂಬಿದ ಕಾರಣದಿಂದ 50 ವರ್ಷಗಳ ಸಂಭ್ರಮಾಚರಣೆ ಕಾರ್ಯಕ್ರಮವನ್ನು ಬೆಂಗಳೂರಿನಲ್ಲಿ ರಾಜ್ಯ ಸಮಿತಿ ವತಿಯಿಂದ ನಾವು ಏರ್ಪಡಿಸಿದ್ದೇವೆ. ಆಗಸ್ಟ್ 7ನೇ ತಾರೀಕು ಕರ್ನಾಟಕ ರಾಜ್ಯದ 31 ಜಿಲ್ಲೆಯಿಂದ ಜಿಲ್ಲಾ ಮತ್ತು ತಾಲೂಕು, ನಗರ, ಹೋಬಳಿ ಶಾಖೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಬೆಂಗಳೂರಿನಲ್ಲಿ ಸೇರುವುದರಿಂದ 1974ರಲ್ಲಿ ಏನು ದಲಿತ ಸಂಘರ್ಷ ಸಮಿತಿ ರಚನೆಯಾಗಿ 50 ವರ್ಷಗಳ ಕಾಲ ನಾಡಿನ ಉದ್ದಗಲಕ್ಕೂ ಹೋರಾಟವನ್ನು ಮಾಡಿ ದಲಿತರ, ದಮನಿತರ, ಶೋಷಿತರ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ, ದಲಿತ, ಅಹಿಂದ ವರ್ಗಗಳ ಏನು ಸಂವಿಧಾನಬದ್ಧವಾದಂಥ ಹಕ್ಕುಗಳಿದ್ದು, ಆ ಹಕ್ಕುಗಳನ್ನು ಸಂವಿಧಾನದ ಅಡಿಯಲ್ಲಿ ಜಾರಿಯಾಗಿರ್ತಕ್ಕಂಥ ಎಲ್ಲ ಹಕ್ಕುಗಳನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಬಂದಿದ್ದೇವೆ. ಇವತ್ತು ಸಂವಿಧಾನದ ಎಲ್ಲ ಹಕ್ಕುಗಳು ಕೂಡ ಜಾರಿಯಾಗಿದ್ದಾವು ನಮ್ಮ ಹೋರಾಟದಿಂದ. ಹಾಗಾಗಿ 50 ವರ್ಷಗಳು ಈ ಗತಿಸಿದ ಕಾರಣ ಸಂಭ್ರಮೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಅದರ ಪ್ರಯುಕ್ತ ಇವತ್ತು ನಾವು ಇಲ್ಲಿ ಈ ಬೌದ್ಧ ಮಂದಿರದಲ್ಲಿ ಆಮಂತ್ರಣ ಪತ್ರಿಕೆಯನ್ನು, ಇನ್ವಿಟೇಷನ್ ಕಾರ್ಡನ್ನು ಬಿಡುಗಡೆ ಮಾಡುವಂಥ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ನಮ್ಮ ಭಾರತ ದೇಶದ ಮೂಲ ಧರ್ಮವಾಗಿರ್ತಕ್ಕಂಥ ಬೌದ್ಧ ಧರ್ಮ, ಆ ಧರ್ಮದ ಏನು ಬೌದ್ಧ ಸನ್ಯಾಸಿಗಳಿದ್ದಾರ, ಲಾಮಾಗಳು, ಅವ್ರ ಕಡೆಯಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಮತ್ತು ಅದರ ಉದ್ಘಾಟನೆಯ ಸಾನ್ನಿಧ್ಯ ವಹಿಸಲಿಕ್ಕೆ ಅವರನ್ನು ನಾವು ಬರಮಾಡಿಕೊಂಡಿದ್ದೇವೆ. ಆ ಕಾರಣದಿಂದ ಇವತ್ತು ಅವ್ರ ಕಡೆಯಿಂದ ಈ ಆಮಂತ್ರಣ ಪತ್ರಿಕೆಯನ್ನು, ಇನ್ವಿಟೇಷನ್ ಕಾರ್ಡನ್ನು ಬಿಡುಗಡೆ ಮಾಡುವಂಥ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮನ್ನು ಇಲ್ಲಿ ಕರೆಸಿ ಈ ಕಾರ್ಯಕ್ರಮ ನಡೆಸಿಕೊಡಲಿಕ್ಕೆ ಮತ್ತು ಬಿಡುಗಡೆ ಮಾಡಲಿಕ್ಕೆ ಒಪ್ಪಿರ್ತಕ್ಕಂಥ ನಮ್ಮ ಪರಮ ಪೂಜ್ಯ ಬೌದ್ಧ ಗುರುಗಳಾಗಿರ್ತಕ್ಕಂಥ ಜೇಶೆ ಜಾಂಗ್ಶುಕ್ ಸಾಂಗೆ ಗ್ಯಾದೆನ್ ಶಾರ್ಜಾ Abbut LI Lama camp number 1 Mundgod ಇವರು ಮತ್ತು ಜೇಶೆ ಲಾಮ್ಸಾಂಗ್ ಯಾಂಪೋ ಗ್ಯಾದೆನ್ ಜಾಂಗ್ಶೆ Abbut Lama camp number 1 Mundgod, ಎರಡು ಬೌದ್ಧ ಗುರುಗಳ ವತಿಯಿಂದ ಅವರ ಜಂಟಿ ಏನು ಜಂಟಿಯಾಗಿ ಎರಡೂ ಜನ ಸೇರಿ ಈ ಇನ್ವಿಟೇಷನ್ ಕಾರ್ಡನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಶುಭವಾಗಲಿ, ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಲಿ ಅಂಥೇಳಿ ಅವರು ಇದಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಅವರನ್ನು ಕೂಡ ಮತ್ತು ನಮ್ಮ ಜಂಪಾಲಾಮ ಗುರುಜಿ ಅವರನ್ನು ಕೂಡ ನಾವು ದಲಿತ ಸಂಘರ್ಷ ಸಮಿತಿಯ ಪರವಾಗಿ ಬಹಳ ಸ್ವಾಗತ ಮಾಡಿ ಅವರಿಗೆ ಅತ್ಯಂತ.